ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ 15ನೇ ಫೆಬ್ರವರಿ 2025ರಂದು ನಡೆದಂತಹ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಹಾಗೂ ಅದರ ಉತ್ತರಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ, ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣ ಅಂಶ ಯಾವುದು ಅಂತ ಕೇಳಿದರೆ ಸುಂದರ ಅಂತಕ್ಕಂಥದ್ದು ಗುಣ ವಿಶೇಷಣ ಸರಿಯಾದಂಥ ಉತ್ತರ. ಎರಡನೇ ಪ್ರಶ್ನೆ, ಬೆಟ್ಟದ ಅವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದ ಸರಿಯಾದಂಥ ರೂಪ ಬೆಟ್ಟದ ಪ್ಲಸ್ ತಾವರೆ ಅಥವಾ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದ ಅವರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಮೂರನೇ ಪ್ರಶ್ನೆ, ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕತಪಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು ಯಾವುವು ಅಂತಂದರೆ ಅದು ಗ ದ ಬಗಳು ಆದೇಶವಾಗಿ ಬರ್ತವೆ. ನಾಲ್ಕನೇ ಪ್ರಶ್ನೆ, ಬಿ.ವಿ. ಕಾರಂತರವರು ರವೀಂದ್ರನಾಥ ಟ್ಯಾಗೋರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರ ಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಅದು ಯಾವುದು ಅಂತಂದರೆ ಬಂಗಾಳಿ ಭಾಷೆ. ನೆಕ್ಸ್ಟು ಐದನೇ ಪ್ರಶ್ನೆ, ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯತಿಗೆ ಬರೆಯುವ ಪತ್ರವು ಈ ವಿಧದ ಪತ್ರ. ಗ್ರಾಮ ಪಂಚಾಯತಿಗೆ ಬರೀತಕ್ಕಂಥದ್ದು ನಾವು ಮನವಿ ಪತ್ರ ಆಗಿರುತ್ತೆ. ಆರನೇ ಪ್ರಶ್ನೆ, ದಂಡ ಈ ಪದದ ನಾನಾರ್ಥದ ಸರಿಯಾದಂಥ ಜೋಡಿ ಶಿಕ್ಷೆ ಕೋಲು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ ಯಾರ್ದು ಅಂತಂದರೆ ದ ರಾ ಬೇಂದ್ರೆ. ಎಂಟನೇ ಪ್ರಶ್ನೆ, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವು ಈ ವಾಕ್ಯದಲ್ಲಿನ ಕ್ರಿಯಾಪದ ಯಾವುವು? ಎಳೆಯುವು ಅಂತಕ್ಕಂಥದ್ದು ಕ್ರಿಯಾಪದ ಆಗಿರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ ಈ ವಾಕ್ಯದಲ್ಲಿನ ವರ್ತಮಾನಕಾರಕ ಪ್ರತ್ಯಯ ಯಾವುದು ಅಂತಾರೆ ಅದು ಉತ್ತ ಅಂತಕ್ಕಂಥದ್ದು, ಹೋಗುತ್ತಾನೆ ಉತ್ತ. ಹತ್ತನೇ ಪ್ರಶ್ನೆ, ಹುಡುಗನು ಹಣ್ಣನ್ನು ತಿಂದನು ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ಬಹುವಚನದ ರೂಪದಲ್ಲಿ ಹುಡುಗನು ಇದ್ದದ್ದು ಹುಡುಗರು ಆಗುತ್ತೆ, ಹಣ್ಣು ಅಂತಕ್ಕಂಥದ್ದು ಹಣ್ಣುಗಳು, ತಿಂದನು ಅಂತಕ್ಕಂಥದ್ದು ತಿಂದರು, ಹುಡುಗರು ಹಣ್ಣುಗಳನ್ನು ತಿಂದರು. ನೆಕ್ಸ್ಟು 11ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದವನ್ನು ಗುರುತಿಸಿ ಯಾವುದು ಅಂತಂದರೆ ಅದು ಸ್ವಚ್ಛತೆ ಆಗಿರುತ್ತೆ. ನೆಕ್ಸ್ಟು 12ನೇ ಪ್ರಶ್ನೆ, ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ ಯಾವುದು? ಅದು ದುಃಖ ಉಮ್ಮಳಿಸಿ ಬರುವುದು. 13ನೇ ಪ್ರಶ್ನೆ, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ನಾನು ಯಾರು? ಒಗಟನ್ನು ಬಿಡಿಸಿ, ಅದು ಹಲಸಿನ ಹಣ್ಣು. ನೆಕ್ಸ್ಟ್ 14ನೇ ಪ್ರಶ್ನೆ, ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತು ಇದಕ್ಕೆ ಸರಿಯಾದಂಥ ರೂಪವನ್ನು ಬರೆಯೋದಾದರೆ ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು.
15ನೇ ಪ್ರಶ್ನೆ, ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ ಮಗಳು ಅಂತಕ್ಕಂಥದ್ದು ಮಗನು ಆಗುತ್ತೆ, ತಂದೆ ಅಂತಕ್ಕಂಥದ್ದು ತಾಯಿಗೆ ಆಗುತ್ತೆ, ಬರೆದಳು ಅಂತಕ್ಕಂಥದ್ದು ಬರೆದನು ಆಗುತ್ತೆ. ಮಗನು ತಾಯಿಗೆ ಪತ್ರವನ್ನು ಬರೆದನು, ಇಲ್ಲಿ ಲಿಂಗವನ್ನು ಬದಲಾಯಿಸಿ ಬರೀಬೇಕಾಗುತ್ತೆ. 16ನೇ ಪ್ರಶ್ನೆ, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದಂಥ ರೂಪ ಪ ಪ್ಲಸ್ ರ ಪ್ಲಸ್ ಅ, ಕ ಪ್ಲಸ್ ರು, ತ ಪ್ಲಸ್ ಇ. 17ನೇ ಪ್ರಶ್ನೆ, ಚೇತನ ಹಸಿರು ಮಾಡಲಿ ಕರಿದು ಈ ಪದವನ್ನು ಆಕಾರಾದಿಯಾಗಿ ಬರೆದಾಗ ಅಥವಾ ಬರುವ ಸರಿಯಾದಂತಹ ಕ್ರಮ ಒಂದನೇದು ಕರಿದು ಚೇತನ ಮಾಡಲಿ ಹಸಿರು ಅಂತಕ್ಕಂಥದ್ದು ಆಕಾರಾದಿಯಾಗಿ ಬರೆದಾಗ ಬರುವಂಥ ಸರಿಯಾದಂಥ ರೂಪವಾಗಿರುತ್ತೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವ ಪದ ಯಾವುದು ಅಂತಂದರೆ ಅದು ಪುನಃ ಅಂತಕ್ಕಂಥದ್ದು ವಿಸರ್ಗವನ್ನು ಒಳಗೊಂಡಿರ್ತಕ್ಕಂಥ ಪದ. 19ನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ ಆಜ್ಞೆ. 20ನೇ ಪ್ರಶ್ನೆ, ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡಂಥ ಹೆಸರುಗಳು ನಾಮಪದದ ಈ ವಿಧವಾಗಿದೆ, ಅಂಕಿತ ನಾಮ. ನೆಕ್ಸ್ಟು 21ನೇ ಪ್ರಶ್ನೆ, it's a dash day, it's a sunny day ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. 22ನೇ ಪ್ರಶ್ನೆ, the first recipient of National Bravery Award in India is ಯಾರು ಅಂತಂದರೆ ಹರೀಶ್ ಚಂದ್ರ ಮೆಹ್ರಾ ಅಂತಕ್ಕಂಥವ್ರು. 23ನೇ ಪ್ರಶ್ನೆ, complete the sentence their nests like dash and big round. ಅಲ್ಲಿ ಚಿತ್ರವನ್ನು ಕೂಡ ಕೊಟ್ಟಿದ್ದಾರೆ ರೌಂಡಿಂದು. 24ನೇ ಪ್ರಶ್ನೆ, if you believe in dash anything is possible yourself ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. 25ನೇ ಪ್ರಶ್ನೆ, observe the clock and tell the time. ಈ ಒಂದು ಚಿತ್ರದಲ್ಲಿ ಕೊಟ್ಟಿರ್ತಕ್ಕಂಥ ಟೈಮ್ 5:30. ನೆಕ್ಸ್ಟು 26ನೇ ಪ್ರಶ್ನೆ, ಫಿಲ್ ಇನ್ the blanks. ಒಂದನೇದಕ್ಕೆ ಸರಿಯಾದಂಥ ಉತ್ತರ ಆ್ಯನ್ ಅಂತಕ್ಕಂಥದ್ದು. Good turns a shepherd boy into an emperor ಅಂತಕ್ಕಂಥದ್ದು. 27ನೇ ಪ್ರಶ್ನೆ, I park my car near the gate, identify the action word. ಯಾವುದು ಅಂದರೆ ಅದು ಪಾರ್ಕ್ ಅಂತಕ್ಕಂಥದ್ದು ಆ್ಯಕ್ಷನ್ ವರ್ಡ್ ಆಗಿರುತ್ತೆ. 28ನೇ ಪ್ರಶ್ನೆ, write the other gender of the underlined word. Shabale belongs to the gods. Gods ಅಂತಕ್ಕಂಥದ್ದಿಗೆ other gender goddess ಆಗಿರುತ್ತೆ. 29ನೇ ಪ್ರಶ್ನೆ, fill in the blank with the correct verb form of the word given in the bracket. Doctor Abdul Kalam dash to be ಅಂತ ಕೊಟ್ಟರೆ the president of India, to ಬಿಗೆ ವಾಸ್ ಅಂತಕ್ಕಂಥದ್ದು ಅಲ್ಲಿ ಕರೆಕ್ಟ್ ವರ್ಬ್ ಫಾರ್ಮ್ ಆಗುತ್ತೆ. 30ನೇ ಪ್ರಶ್ನೆ, Rearrange the following words in the correct order to form a meaningful sentence. Are, beings, animals, livings. ಇದಕ್ಕೆ ಸರಿಯಾದಂಥ ಉತ್ತರ ಮೂರನೇದು, ಅನಿಮಲ್ಸ್ ಆರ್ ಲಿವಿಂಗ್ ಬೀಯಿಂಗ್ಸ್. 31ನೇ ಪ್ರಶ್ನೆ, The meaning of the word magnificent is. ಅದಕ್ಕೆ ಸರಿಯಾದಂಥ ಉತ್ತರ ಬ್ಯೂಟಿಫುಲ್ ಅಂತಕ್ಕಂಥದ್ದು. 32ನೇ ಪ್ರಶ್ನೆ, The short form of could not is. ಅದಕ್ಕೆ could not ಅಂತಕ್ಕಂಥದ್ದು ಸರಿಯಾದ ಉತ್ತರ. 33ನೇ ಪ್ರಶ್ನೆ, Kamala is a ball badminton player, she trains others. ಅದಕ್ಕೆ ಸರಿಯಾದ ಉತ್ತರ ಮೂರನೇದು ಶಿ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. 34ನೇ ಪ್ರಶ್ನೆ, Rearrange the following set of letters to get a meaningful word. ಅದಕ್ಕೆ ಮೂರನೇ ಪ್ರಶ್ನೆ ಪೇರೆಂಟ್ಸ್ ಅಂತಕ್ಕಂಥದ್ದು. 35ನೇ ಪ್ರಶ್ನೆ, ಶೀಪ್ ಬ್ಲೀಟ್ಸ್ ಹಾರ್ಸ್. ಅದಕ್ಕೆ ನಾಯ್ಸ್ ಅಂತ. ಶೀಪ್ ಬ್ಲೀಟ್ಸ್ ಆದರೆ ಹಾರ್ಸ್ ನಾಯ್ಸ್ ಆಗುತ್ತೆ. ನೆಕ್ಸ್ಟ್ 36ನೇ ಪ್ರಶ್ನೆ, Identify the plural form of the given word dress. ಡ್ರೆಸ್ಗೆ plural dresses. 37ನೇ ಪ್ರಶ್ನೆ, The opposite of the word gain. ಗೇನ್ಗೆ opposite word loss. 38ನೇ ಪ್ರಶ್ನೆ, Choose the correct answer for the given words as in dictionary order. Alphabetical ಆರ್ಡರಲ್ಲಿ ಬರೀಬೇಕು. Pleasant, please, pleasure, place. ಅದಕ್ಕೆ ಸರಿಯಾದಂಥ ಉತ್ತರ ನಾಲ್ಕನೇ option, place, pleasant, please, pleasure, dictionary ಆರ್ಡರಲ್ಲಿ ಬರೆದಾಗ. 39ನೇ ಪ್ರಶ್ನೆ, Solve the riddle. ಇಲ್ಲಿ ಒಂದು ರಿಡಲನ್ನು ಕೊಡಲಾಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಕ್ಯಾರೆಟ್ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ. 40ನೇ ಪ್ರಶ್ನೆ, Find the hidden word in children. ಚಿಲ್ಡ್ರನ್ನಲ್ಲಿ hidden word child ಅಂತಕ್ಕಂಥದ್ದು. ನೆಕ್ಸ್ಟ್ 41ನೇ ಪ್ರಶ್ನೆ, ಒಂದು ಹಳ್ಳಿಯ ಜನಸಂಖ್ಯೆಯು 3389, ಇನ್ನೊಂದು ಹಳ್ಳಿಯ ಜನಸಂಖ್ಯೆ 4893. ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆನ ಕಂಡುಹಿಡಿಯಿರಿ ಅಂತಂದಾಗ 8282 ಸರಿಯಾದ ಉತ್ತರ ಆಗಿರುತ್ತೆ. 2462 ಮತ್ತು 3487ರ ಮೊತ್ತವನ್ನು 10ರ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಿದಾಗ 5950 ಸರಿಯಾದ ಉತ್ತರ. 43ನೇ ಪ್ರಶ್ನೆ, 57,394 ಮತ್ತು 26,765ರ ವ್ಯತ್ಯಾಸವನ್ನು ಕಂಡುಹಿಡಿದಾಗ, ಅಂದರೆ ಕಳೆದಾಗ ಅದರ ಉತ್ತರ 30,629 ಆಗುತ್ತೆ. ನೆಕ್ಸ್ಟ್ 44ನೇ ಪ್ರಶ್ನೆ, ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿಯ ರೂಪ ಯಾವುದು ಅಂತಂದರೆ ಎರಡನೇದು, ಅದು 10ನೇ 7. ನೆಕ್ಸ್ಟು 45ನೇ ಪ್ರಶ್ನೆ, 47,346ಕ್ಕೆ ಎಷ್ಟನ್ನು ಸೇರಿಸಿದರೆ 84,625 ಆಗುತ್ತದೆ? ಅದಕ್ಕೆ ಸರಿಯಾದ ಉತ್ತರ ನಾಲ್ಕನೇದು, 37,279. 46ನೇ ಪ್ರಶ್ನೆ, 82ನ್ನು ಪೈಸೆಗಳಲ್ಲಿ ಸೂಚಿಸಿ. 82 ರೂಪಾಯಿನ ಪೈಸೆಯಲ್ಲಿ ಸೂಚಿಸಿದಾಗ ಅದು 88,200 ಪೈಸೆ ಆಗಿರುತ್ತೆ. 47ನೇ ಪ್ರಶ್ನೆ, 48 ಇಂಟು ಡ್ಯಾಶ್ 48, ಅದು 48 ಅಂದರೆ 48 ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 48ನೇ ಪ್ರಶ್ನೆ, 4425 ಹಣವನ್ನು ಅಮರ್, ಅಕ್ಬರ್ ಮತ್ತು ಆಂಟೋನಿ ಅವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರಿಗೂ ದೊರಕಿದ ಹಣದ ಪಾಲೆಷ್ಟು ಅಂತಂದಾಗ ಅದು 1475. 49ನೇ ಪ್ರಶ್ನೆ, 18 ಕಿಲೋಗ್ರಾಮ್, 750 ಕಿಲೋಗ್ರಾಮ್ ಮತ್ತು 25 ಗ್ರಾಮ್ಗಳ ಮೊತ್ತ ಅದು 18.775 ಕಿಲೋಗ್ರಾಮ್ ಆಗಿರುತ್ತೆ. ನೆಕ್ಸ್ಟ್ 50ನೇ ಪ್ರಶ್ನೆ, ಕೋನವನ್ನು ಅಳೆಯಲು ಬಳಸುವ ಉಪಕರಣ ಅದು ಕೋನಮಾಪಕ. 51ನೇ ಪ್ರಶ್ನೆ, ಒಂದು ವಿಮಾನವು ಆಗಮಿಸುವ ವೇಳೆಯು 15 ಇಷ್ಟು 30 ಗಂಟೆ. ಈ ವೇಳೆಯನ್ನು 12 ಗಂಟೆಗೆ ಪರಿವರ್ತಿಸಿದಾಗ ಅದು ಮಧ್ಯಾಹ್ನ 3 ಗಂಟೆ 30 ನಿಮಿಷ ಆಗಿರುತ್ತೆ. ನೆಕ್ಸ್ಟ್ 57ನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು ಅಂತ ಅಂದಾಗ ಅದು 4 ಸರಿಯಾದ ಉತ್ತರ. ನೆಕ್ಸ್ಟು 53ನೇ ಪ್ರಶ್ನೆ, ಶಾಲಿನಿಯು 7:45 AMಗೆ ಮನೆಯನ್ನು ಬಿಟ್ಟು 9:15 AMಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯ 1 ಗಂಟೆ 30 ನಿಮಿಷ. 54ನೇ ಪ್ರಶ್ನೆ, ಈ ಸರಣಿಯನ್ನು ಪೂರ್ಣಗೊಳಿಸಿ. 1 4 9 16 25, ನೆಕ್ಸ್ಟ್ 36. 55ನೇ ಪ್ರಶ್ನೆ, ಆಯತಾಕಾರದ ತೋಟದ ಉದ್ದವು 60 ಮೀಟರ್ ಮತ್ತು ಅಗಲ 40 ಮೀಟರ್ ಆದರೆ ತೋಟದ ಸುತ್ತಳತೆ ಎಷ್ಟು ಅಂತಂದರೆ ಅದು 200 ಮೀಟರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ 56ನೇ ಪ್ರಶ್ನೆ, ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳನ್ನು ಕೆಳಗಿನಂತೆ ತೋರಿಸಿದೆ. ಪುನರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ ಅಂತಂದರೆ ಅದು ಗಣಿತ ವಿಷಯದಲ್ಲಿ. ನೆಕ್ಸ್ಟು 57ನೇ ಪ್ರಶ್ನೆ, ಬಿಡಿಸಿ. 32,357 ಪ್ಲಸ್ 28,467 ಮೈನಸ್ 47,642. ಇದರ ಸರಿಯಾದಂಥ ಉತ್ತರ 13,182. 58ನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಯ ಗುಣಲಬ್ಧವು 180 ಇಂಟು 0 ಇಂಟು 1 ಇಂಟು 7. ಇದರ ಸರಿಯಾದ ಉತ್ತರ 0 ಆಗಿರುತ್ತೆ. ನೆಕ್ಸ್ಟು 59ನೇ ಪ್ರಶ್ನೆ, 48025 ಈ ಕೆಳಗಿನ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಬರೆಯಬಹುದಾದ 5 ಅಂಕಿಯ ಅತಿ ಸಣ್ಣ ಸಂಖ್ಯೆ ಅದು 20,458. 60ನೇ ಪ್ರಶ್ನೆ, ಒಂದು ಸಂಖ್ಯೆಯನ್ನು 12ರಿಂದ ಭಾಗಿಸಿದಾಗ ಭಾಗಲಬ್ಧವು 15, ಶೇಷ 5 ಬರುತ್ತದೆ. ಹಾಗಾದರೆ ಇದರ ಭಾಜ್ಯವು ಡ್ಯಾಶ್ ಆಗಿರುತ್ತದೆ. ಉತ್ತರ 185.
61ನೇ ಪ್ರಶ್ನೆ, ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ ಅಂತಂದರೆ ಅದು ಪ್ರೋಟೀನ್. 62ನೇ ಪ್ರಶ್ನೆ, ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ, ನವಣೆ. ನೆಕ್ಸ್ಟು 63ನೇ ಪ್ರಶ್ನೆ, ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶನ್ನು ಹಾಕಿರುತ್ತಾರೆ, ಅದು ಉಪ್ಪು. ನೆಕ್ಸ್ಟ್ 64ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು ಅಂತಂದರೆ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆಯಾಗಿರುತ್ತವೆ. 65ನೇ ಪ್ರಶ್ನೆ, ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಡ್ಯಾಶ್ ಶಕ್ತಿಯನ್ನು ಹೊಂದಿರುತ್ತದೆ, ಅದು ಪ್ರಚನ್ನ ಶಕ್ತಿ. ನೆಕ್ಸ್ಟ್ 66ನೇ ಪ್ರಶ್ನೆ, ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕರ ಅಂತಂದರೆ ಅದು ಸೂರ್ಯ. 67ನೇ ಪ್ರಶ್ನೆ, ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು ಅಂತಂದರೆ ಅದು ನೀಲಿ ತಿಮಿಂಗಿಲ. ನೆಕ್ಸ್ಟ್ 68ನೇ ಪ್ರಶ್ನೆ, ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? ಅದು 62 ಬಾರಿ. 69ನೇ ಪ್ರಶ್ನೆ, ಘನ ಇಂಧನಕ್ಕೆ ಉದಾಹರಣೆ ಕಲ್ಲಿದ್ದಲು. 70ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಮನುಷ್ಯ. ನೆಕ್ಸ್ಟ್ 71ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ? ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು. 72ನೇ ಪ್ರಶ್ನೆ, ಭೂಮಿಯ ಮೇಲ್ಭಾಗದ ಶೇಕಡ ಡ್ಯಾಶ್ ಭಾಗ ನೀರಿನಿಂದ ಆವರಿಸಿದೆ, ಅದು 71 ಭಾಗ. 73ನೇ ಪ್ರಶ್ನೆ, LPG ಇದರ ವಿಸ್ತೃತ ರೂಪ ಅಂತಂದರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್. ನೆಕ್ಸ್ಟ್ 74ನೇ ಪ್ರಶ್ನೆ, ಈ ಒಗಟನ್ನು ಬಿಡಿಸಿರಿ ಅಂತಂದರೆ ಅದು ಸೂರ್ಯ. ನೆಕ್ಸ್ಟು 75ನೇ ಪ್ರಶ್ನೆ, ಸಾಂದ್ರತೆ ಅಂತಾರಾಷ್ಟ್ರೀಯ ಮಾನ ಅಂತಂದರೆ ಅದು kg per m ಘಾತ 3. ನೆಕ್ಸ್ಟ್ 76ನೇ ಪ್ರಶ್ನೆ, ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು? ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕ. 77ನೇ ಪ್ರಶ್ನೆ, ಸೊಳ್ಳೆಗಳಿಂದ ಬರುವಂತಹ ರೋಗ ಅದು ಮಲೇರಿಯಾ ಆಗಿರುತ್ತೆ. 78ನೇ ಪ್ರಶ್ನೆ, ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸಬಹುದು? ಅದು ಮಿಶ್ರಣದಿಂದ. 79ನೇ ಪ್ರಶ್ನೆ, ಕೃತಕ ಧಾತುವಿಗೆ ಉದಾಹರಣೆಯನ್ನು ಕೊಡಿ. ಕೃತಕ ಧಾತುವಿಗೆ ಉದಾಹರಣೆ ಅಂತಂದರೆ ಅದು ಪ್ಲುಟೋನಿಯಂ ಅಂತಕ್ಕಂಥದ್ದು. 80ನೇ ಪ್ರಶ್ನೆ, ಹ್ಯಾಲಿ ಧೂಮಕೇತು ಡ್ಯಾಶ್ ವರ್ಷಗಳಿಗೊಮ್ಮೆ ಕಾಣಿಸುತ್ತದೆ, ಅದು 76 ವರ್ಷಗಳಿಗೊಮ್ಮೆ. ನೆಕ್ಸ್ಟ್ 80ನೇ ಪ್ರಶ್ನೆ, ನೃತ್ಯದ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆ ಅಂತಂದರೆ ಅದು ತಮಿಳುನಾಡು. 82ನೇ ಪ್ರಶ್ನೆ, ವಂಶವೃಕ್ಷ ರಚನೆಯಲ್ಲಿ ಈ ಚಿಹ್ನೆಯು ಈ ಸಂಬಂಧವನ್ನು ಸೂಚಿಸುತ್ತದೆ, ತಾಯಿ ಮತ್ತು ಮಗ. ನೆಕ್ಸ್ಟ್ 83ನೇ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿ ಕೊಟ್ಟಿರುವ ನೃತ್ಯ ಪ್ರಕಾರವನ್ನು ಗುರುತಿಸಿ ಅಂತಂದರೆ ಇದು ಕಥಕ್ಕಳಿ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಕರ್ನಾಟಕದಲ್ಲಿ ಜೀವ ವೈವಿಧ್ಯತೆಯಿಂದ ಕೂಡಿದ್ದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳುವಳಿ ಅದು ಅಪ್ಪಿಕೋ ಚಳುವಳಿ.
85ನೇ ಪ್ರಶ್ನೆ, ಇಲ್ಲಿ ಒಂದು ಚಿತ್ರವನ್ನು ಕೊಡಲಾಗಿದೆ. ಈ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಇದು ಮಲ್ಲಗಂಬದ ಒಂದು ಚಿತ್ರ. ನೆಕ್ಸ್ಟ್ 86ನೇ ಪ್ರಶ್ನೆ, ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವ ಕಾಲ್ಪನಿಕ ರೇಖೆ ಅದು ಭೂಮಧ್ಯ ರೇಖೆ. 87ನೇ ಪ್ರಶ್ನೆ, ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳು 8. ನೆಕ್ಸ್ಟು 88ನೇ ಪ್ರಶ್ನೆ, ಅರಾವಳಿ ಸರಣಿಯು ಅತಿ ಎತ್ತರದ ಶಿಖರ ಅದು ಯಾವುದು ಅಂತಂದರೆ ಗುರು ಶಿಖರ. 89ನೇ ಪ್ರಶ್ನೆ, ಭಾರತದ ಉತ್ತರದ ತುತ್ತ ತುದಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ, ಇಂದಿರಾ ಕೋವಲ್. 90ನೇ ಪ್ರಶ್ನೆ, ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ದಕ್ಷಿಣ ಭಾಗ. ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ. ನೆಕ್ಸ್ಟ್ ಪ್ರಶ್ನೆ 92ನೇ ಪ್ರಶ್ನೆ, ಬ್ಯಾಂಕುಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವರು. ಅದರ ಸರಿಯಾದಂಥ ಉತ್ತರ ಡ್ಯಾಶ್ ಅಂತಂದರೆ ಅದು ದೊಡ್ಡ ಕೃಷಿಗಳು ಅಂತ. ದೊಡ್ಡ ಕೃಷಿಕರು ಈ ಒಂದು ರೀತಿಯ ಬ್ಯಾಂಕ್ಗಳಿಂದ ಹಣವನ್ನು ಸಂಗ್ರಹಿಸಿ ಸಾಲ ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡ್ತಕ್ಕಂಥವ್ರು ಯಾರು ಅಂತಾರೆ, ಅದು ದೊಡ್ಡ ಕೃಷಿಕರು ಅಂತಕ್ಕಂಥದ್ದು. ನೆಕ್ಸ್ಟು 93ನೇ ಪ್ರಶ್ನೆ, ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಬೆಳೆಗಳು ಈ ಕೆಳಗಿನ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿದೆ ಅಂತಂದರೆ ವಿಜಯಪುರ ಜಿಲ್ಲೆಗೆ. ನೆಕ್ಸ್ಟು 94ನೇ ಪ್ರಶ್ನೆ, ರಹೀಮನು ಒಂದು ಕೃಷಿ ಜಮೀನಿನಲ್ಲಿ ವರ್ಷವೊಂದಕ್ಕೆ 2ರಿಂದ 3 ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಕೃಷಿಯ ಯಾವ ವಿಧಾನ ಅಂತಂದರೆ ಸಾಂದ್ರ ಬೇಸಾಯ. ನೆಕ್ಸ್ಟ್ 95ನೇ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿರುವ ಪ್ರಸಿದ್ಧ ಸಂಗೀತಗಾರರನ್ನು ಗುರುತಿಸಿ. ಯಾರು ಅಂತಂದರೆ ಅದು ಭೀಮ್ಸೇನ್ ಜೋಶಿ. 96ನೇ ಪ್ರಶ್ನೆ, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ? ಅದು ದೇಹ ಬಲಗೊಳ್ಳುವುದಿಲ್ಲ ಅಂತಕ್ಕಂಥದ್ದು. 97ನೇ ಪ್ರಶ್ನೆ, ಭಾರತದ ಪೂರ್ವ ಕರಾವಳಿಯಲ್ಲಿರುವ ಒಂದು ಬಂದರು ಅಂತಂದರೆ ಅದು ಕಾಂಡ್ಲಾ. ನೆಕ್ಸ್ಟು 98ನೇ ಪ್ರಶ್ನೆ, ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿನ ಸಮತಟ್ಟಾದ ಅಥವಾ ನೀಲವಾದ ಹಾಗೂ ವಿಶಾಲವಾದ ಭಾಗಗಳಿಗೆ ಡೂನ್ ಅಂತ ಕರೀತಾರೆ. 99ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂತಂದರೆ ಅದು ಮೌಸಿನ್ರಾಮ್. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆ ರಾಜ್ಯಗಳು ಅಂತಂದರೆ ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ.